12ನೇ ನವೆಂಬರ್ ಅಪ್ಪಿತಪ್ಪಿಯೂ ಮರೆಯಬೇಡಿ. ಈ ದಿನ ಅತ್ಯಂತ ಶಕ್ತಿಶಾಲಿಯ ದಿನವಾಗಿದೆ. Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. 12ನೇ ನವೆಂಬರ್ ತುಂಬಾ ಎನರ್ಜೆಟಿಕ್ ಆಗಿರುವಂಥ ಒಂದು ದಿವಸ, ತುಂಬ ಪವರ್ಫುಲ್ ಆಗಿದೆ. ಇವತ್ತಿನ ವಿಶೇಷ ಏನಂತ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. 12ನೇ ನವೆಂಬರ್ ಕಾಲಭೈರವ ಜಯಂತಿ ಜೊತೆಗೆ ಅಷ್ಟಮಿ ಬರ್ತಾ ಇದೆ, ಅದು ಬುಧವಾರ ದಿವಸ. ಅದಕ್ಕೆ ಇದು ತುಂಬಾ ಪವರ್ಫುಲ್ ಆಗಿದೆ. ಕಾಲಭೈರವ ಯಾರು? ಕಾಲಭೈರವ ಶಿವನ ಒಂದು ಉಗ್ರ ರೂಪ. ಒಂದಾನೊಂದು ಕಾಲದಲ್ಲಿ ಬ್ರಹ್ಮ, ವಿಷ್ಣು, ಶಿವರ ನಡುವೆ ಯಾರು ಶ್ರೇಷ್ಠರು ಎಂಬ ವಿಚಾರ ನಡೆಯುತ್ತಿತ್ತು. ಬ್ರಹ್ಮದೇವರಿಗೆ ಸ್ವಲ್ಪ ಜಾಸ್ತಿನೇ ಅಹಂಕಾರ ಬಂದು ನಾನೇ ಹೆಚ್ಚು ನಾನೇ ಹೆಚ್ಚು ಅಂತ ಹೇಳ್ತಾ ಇದ್ರು. ಆವಾಗ ಶಿವನಿಗೆ ಸಿಕ್ಕಾಪಟ್ಟೆ ಕೋಪ ಬಂದು ಆ ಕೋಪ ಅಗ್ನಿಯಿಂದನೇ ಜನಿಸಿದ್ದು ಕಾಲಭೈರವ. ಶಿವನು ಕಾಲಭೈರವ ರೂಪ ತಾಳಿ ಬ್ರಹ್ಮದೇವರ ಐದನೇ ತಲೆ, ಅಹಂಕಾರದ ತಲೆ ಕಡಿದರು. ಇದರಿಂದ ಬ್ರಹ್ಮದೇವರ ಅಹಂಕಾರ ನಾಶವಾಯಿತು. ಇವಾಗ ಕಲಿಯುಗದಲ್ಲಿ ತುಂಬಾ ಆ್ಯಕ್ಟಿವ್ ದೇವರು ಇರುವುದು ಇಬ್ಬರೇ, ಅಂದರೆ ತುಂಬ ಬೇಗ ರೆಸ್ಪಾನ್ಸ್ ಮಾಡೋರು. ಒಂದು ಕಾಲಭೈರವ, ಇನ್ನೊಂದು ಹನುಮಾನ್ ದೇವರು. ಇಬ್ಬರು ಕೂಡ ಶಿವನದೇ ರೂಪ. ಆದರೆ ನಾಳೆ 12ನೇ ನವೆಂಬರ್ ಕಾಲಭೈರವ ಜಯಂತಿ ಇರುವುದರಿಂದ ನಾವು ಕೆಲವು ಉಪಾಯಗಳು ಮಾಡಬೇಕು. ಅದರಿಂದ ಕಾಲಭೈರವನು ಬೇಗನೆ ಪ್ರಸನ್ನನಾಗುತ್ತಾನೆ ಮತ್ತು ಅವರಿಗೆ ಪೂಜೆ ಮಾಡಿದವರಿಗೆ ತಾನೇ ಸ್ವತಃ ರಕ್ಷಣೆ ಮಾಡುತ್ತಾನೆ. ಕಾಲಭೈರವನ ಆರಾಧನೆ ಮಾಡಿದಾಗ ದೊರೆಯುವ ಫಲಗಳು: ಕೆಟ್ಟ ಕಣ್ಣು ದೋಷ, ನಕಾರಾತ್ಮಕ ಶಕ್ತಿ ದೂರವಾಗುತ್ತವೆ. ರಾಹು ಕೇತು ಗ್ರಹದ ಕಷ್ಟಗಳು ತಗ್ಗುತ್ತವೆ. ಮನಸ್ಸಿಗೆ ಭಯ, ನಿದ್ರಾಹಾನಿ, ಕನಸಿನಲ್ಲಿ ಬರುವ ಭೀತಿಗಳು ಕಮ್ಮಿಯಾಗುತ್ತವೆ. ಆರ್ಥಿಕ ಕೊರತೆ, ಉದ್ಯೋಗ ವ್ಯವಹಾರದಲ್ಲಿ ಅಡೆತಡೆಗಳು ಕಡಿಮೆಯಾಗುತ್ತವೆ. ಪ್ರಯಾಣದಲ್ಲಿ ರಕ್ಷಣೆ, ಶತ್ರುಗಳಿಂದ ರಕ್ಷಣೆ, ಮನೆಯೊಳಗಿನ ಶಾಂತಿ ಹೆಚ್ಚುತ್ತದೆ. ಎಂಥದೇ ಪರಿಸ್ಥಿತಿ ಇರಲಿ, ನಾವು ಕಾಲಭೈರವನನ್ನು ನೆನೆದರೆ ಇನ್ಸ್ಟೆಂಟಾಗಿ ಅವರು ಹೆಲ್ಪ್ ಮಾಡ್ತಾರೆ ಅನ್ನೋದು ಒಂದು ತುಂಬ ನಂಬಿಕೆ ಇದೆ. ಅದಕ್ಕೆ ಹೇಳೋದು ಕಾಲಭೈರವ ರಕ್ಷಕನೂ ಹೌದು, ಕಾವಲುಗಾರನೂ ಹೌದು, ದೋಷಹರಣಕನೂ ಹೌದು. ಕಾಲಭೈರವನು ಧರ್ಮರಕ್ಷಕ ಮತ್ತು ನ್ಯಾಯಾಧೀಶನಾಗಿಯೂ ಕೂಡ ಪೂಜಿಸಲ್ಪಡುತ್ತಾರೆ.
ಪೂಜೆಯ ಸಮಯ. ಎಲ್ಲ ದೇವರಿಗೆ ರಾಹುಕಾಲದಲ್ಲಿ ಪೂಜಿಸಲು ಅಶುಭ ಎಂದು ಹೇಳುತ್ತಾರೆ. ಆದರೆ ಕಾಲಭೈರವ ಒಬ್ಬ ದೇವರು ಮಾತ್ರ ಆ ಥರ ಇದ್ದಾರೆ. ಅವರ ಮೇಲೆ ಯಾವ ರಾಹುಕಾಲವೂ ಕೂಡ ಪ್ರಭಾವ ಬೀರಲ್ಲ. ಇನ್ಫ್ಯಾಕ್ಟ್ ರಾಹುಕಾಲದಲ್ಲಿ ಪೂಜೆ ಮಾಡಿದರೆ ಇನ್ನೂ ಹೆಚ್ಚಿನ ಫಲ ಸಿಗುತ್ತದೆ ಅಂತ ನಂಬಿಕೆ ಇದೆ. ಸೊ ಇವಾಗ ನೋಡೋಣ ನಾವು ಪೂಜೆ ಟೈಮಿಂಗ್ಸು. ಪೂಜೆ ಮಾಡಲು ಉತ್ತಮ ಸಮಯ ಬೆಳಗ್ಗೆ 4:30ರಿಂದ 6 ಗಂಟೆ, ಅಂದರೆ ಬ್ರಹ್ಮ ಮುಹೂರ್ತ, ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ. ಸಂಜೆ 6ರಿಂದ 7:30 ಗಂಟೆಗೆ. ಇವೆರಡು ಬೆಸ್ಟ್ ಟೈಮ್. ಆದರೆ ರಾಹು ಕಾಲದಲ್ಲಿ ಒಂದು ವೇಳೆ ನಾವು ಅಪ್ಪಿತಪ್ಪಿಯೂ ಪೂಜೆ ಅಭಿಷೇಕ ಮಾಡಿಬಿಟ್ರೆ ಏನಾಗುತ್ತೆ ಅಂತ ನಾನು ಹೇಳ್ತೀನಿ ಬನ್ನಿ. ರಾಹುಕಾಲದಲ್ಲಿ ಕಾಲಭೈರವನ ಪೂಜೆ ಅತ್ಯಂತ ಶಕ್ತಿಯುತ. ಬೇರೆಯ ದೇವರಿಗೆ ರಾಹುಕಾಲ ತಪ್ಪು, ಆದರೆ ಭೈರವನಿಗೆ ಅದೇ ಶ್ರೇಷ್ಠ. ಎಲ್ರಿಗೂ ಇಷ್ಟ ಆಗದೆ ಇರೋದು ಶಿವನಿಗೆ ಇಷ್ಟ ಅಂತಾರಲ್ಲ, ಅದಕ್ಕೆ. ಭೈರವನ ಪೂಜೆ ಮಾಡಲು ಬುಧವಾರ 12ನೇ ನವೆಂಬರ್ ರಾಹುಕಾಲ ಟೈಮ್ ನೋಟ್ ಮಾಡ್ಕೊಳ್ಳಿ. ಮಧ್ಯಾಹ್ನ 12ರಿಂದ 1:30 ಗಂಟೆವರೆಗೆ. ಇದು ಏನಿದೆ ಅಲ್ಲ 1.5 ತಾಸು, ಇದು ಬೆಸ್ಟ್ ಟೈಮು. ಈ ಟೈಮಲ್ಲಿ ತಪ್ಪದೆ ನೀವು ಯಾರೆಲ್ಲ ಇದ್ದೀರಾ ವಿಡಿಯೋ ನೋಡ್ತಾ ಇರೋರು, ಅವರು ತಪ್ಪದೆ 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 ಶಿವಲಿಂಗಕ್ಕೆ ಅಭಿಷೇಕ ಮಾಡಿ. ಕಾಲಭೈರವನ ಮೂರ್ತಿ ಫೋಟೋ ಇರಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿರೋ ಶಿವಲಿಂಗ, ಶಿವನ ಫೋಟೋಕ್ಕೆ ಕಾಲಭೈರವನ ಸ್ಮರಣೆ ಮಾಡಿ ಒಂದು 5 ನಿಮಿಷ. ಆಮೇಲೆ ಆ ಶಿವಲಿಂಗಕ್ಕೆ ನಾವು ಅಭಿಷೇಕ ಮಾಡ್ಬೋದು. ಯಾರಿಗೆ ಅನಿಸಲ್ಲ ರಾಹುಕಾಲದಲ್ಲಿ ಪೂಜೆ ಮಾಡೋದು ಸರಿ ಅಂತ, ಅಂಥವರು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ 4ರಿಂದ 6 ಗಂಟೆಗೆ, 6 ಗಂಟೆವರೆಗೂ ಮಾಡ್ಬೋದು. ಮತ್ತು ಸಂಜೆ 6ರಿಂದ 7:30ರವರೆಗೂ ಮಾಡ್ಬೋದು. ಯಾಕೆಂದರೆ ಕಾಲಭೈರವನಿಗೆ ಕತ್ತಲೆಯಲ್ಲಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ, ಅದು ಒಂದು ನಂಬಿಕೆ ಇದೆ. ಮತ್ತು ರಾಹುಕಾಲದಲ್ಲಿ ತುಂಬ ಬೆಸ್ಟ್. ಹಾಲು, ನೀರು, ಸಕ್ಕರೆ, ತುಪ್ಪ, ಜೇನುತುಪ್ಪ ಇದರಿಂದ ಅಭಿಷೇಕ ಮಾಡೋದು ತುಂಬ ಬೆಸ್ಟ್. ಆಗಲಿಲ್ಲ ಅಂದರೆ ಸಿಂಪಲ್ ನೀರಿಂದನೂ ಮಾಡ್ಬೋದು. ಕಾಲಭೈರವನಿಗೆ ಉದ್ದಿನ ಬೇಳೆಯ ನೈವೇದ್ಯ ಇಷ್ಟ ಅಂತೆ, ಅದಕ್ಕೆ ನಾವು ಉದ್ದಿನ ಬೇಳೆದು ಏನಾದರೂ ಮಾಡಿ ಇಡ್ಬೋದು. ಕಾಲಭೈರವನ ವಾಹನ ಶ್ವಾನ ಅಂದರೆ ನಾಯಿ. ನಮ್ಮ ಮನೆ ಪಕ್ಕ ಮತ್ತು ಎಲ್ಲಾದರೂ ನಾಯಿ ಇರುತ್ತಲ್ಲ, ಅದಕ್ಕೆ ಸಿಹಿಯಾದ ರೊಟ್ಟಿ, ಅಂದರೆ ರೊಟ್ಟಿ ಮಾಡಬೇಕಾದ್ರೆ ನಾವು ಹೋಳಿಗೆ ಹೇಗೆ ತುಂಬ್ತೀವಲ್ಲ ಆ ಥರ ನಾವು ಸಕ್ಕರೆ ಇಲ್ಲ ಬೆಲ್ಲನ ತುಂಬಿಟ್ಟು ಅದು ರೊಟ್ಟಿ ಮಾಡಿ ನಾಯಿಗೆ ತಿನ್ನಿಸ್ಬೇಕು. ಆ ನಾಯಿ ಬ್ಲ್ಯಾಕ್ ಕಲರ್ ಇದ್ದರೆ ಇನ್ನೂ ಒಳ್ಳೆಯದು. ನಾಯಿ ರೊಟ್ಟಿ ಕೊಟ್ಟ ತಕ್ಷಣ ಬೇಗ ತಿಂದುಬಿಟ್ರೆ ತುಂಬಾ ಲಕ್ಕಿ ಅಂತ ಹೇಳ್ತಾರೆ. ಯಾಕೆಂದರೆ ನಮ್ಮ ಕಾಲ ಚೇಂಜ್ ಆಗ್ತಾ ಇದೆ ಅಂತ ಒಂದು ಮನೋಭಾವನೆ, ನಂಬಿಕೆ ಇದೆ. ಕಾಲಭೈರವನ ಆಶೀರ್ವಾದ ನಮಗೆ ಬೇಗ ಬೇಗ ಸಿಗ್ತಾ ಇದೆ ಅಂತ ಒಂದು ಅರ್ಥ. ನಾಯಿ ಸಿಗಲಿಲ್ಲ ಅಂದರೆ ನಾವು ಕಾಗೆಗೂ ಕೂಡ ಕೊಡ್ಬೋದು.
ಪೂಜೆ ಮಾಡುವ ವಿಧಾನ ಸೇಮ್ ನಾವು ಆ್ಯಸ್ it is ಹೇಗೆ ಮಾಡ್ತೀವಿ ಹಾಗೆ, ಆದರೆ ಟೈಮ್ ಮಾತ್ರ ರಾಹುಕಾಲದಲ್ಲಿ ಮಾಡಿ ನಾನು ಹೇಳ್ತಾ ಇದ್ದೀನಿ, ಯಾಕೆಂದರೆ ನಾನು ಮಾಡ್ತಾ ಇದ್ದೀನಿ. ರಾಹುಕಾಲದಲ್ಲಿ ಮಾಡಿ. ಅಭಿಷೇಕ ನಿಮ್ಗೆ ಏನೇನು ಇಷ್ಟ ಅದೆಲ್ಲ ಮಾಡಿ ಹಾಕಿ, ಮನಸ್ಸಿಂದ ಮಾಡಿ, ಶುದ್ಧ ಭಾವನೆಯಿಂದ ಮಾಡಿ, ನಂಬಿಕೆ ಇಟ್ಟು ಮಾಡಿ, ಇದೇ ಇಂಪಾರ್ಟೆಂಟು. ಇವಾಗ ಮಂತ್ರಗಳು ನೋಡೋಣ. ಕಾಲಭೈರವನ ಮಂಗಳಕರ ಮಂತ್ರಗಳು. ಮೂಲ ಮಂತ್ರ ಓಂ ಹ್ರೀಂ ಬುಟಕ ಭೈರವಾಯ ನಮಃ. ಕಾಲಭೈರವ ಗಾಯತ್ರಿ ಮಂತ್ರ ಓಂ ಕಾಲಕಾಲಾಯ ವಿದ್ಮಹೆ ಕಾಲಭೈರವಾಯ ಧೀಮಹಿ ತನ್ನೋ ಭೈರವ ಪ್ರಚೋದಯಾತ್. ಇದು 108 ಸಾರಿ ಮತ್ತು 11 ಸಾರಿ 21 ಸಾರಿ ನಿಮ್ಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ಕೇಳಿ. ರಕ್ಷಾ ಮಂತ್ರ ಓಂ ಭೈರವಾಯ ಕ್ಷಂ ಕ್ಷಂ, ಇದನ್ನು ಕೂಡ 108 ಸಾರಿ ನಾವು ಪಠಿಸಬಹುದು. ಸಾಮಾನ್ಯ ಶಿವ ಮಂತ್ರ ಓಂ ನಮಃ ಶಿವಾಯ ಕೂಡ ಪಠಿಸಬಹುದು. ಈ ದಿನ ಸಾಧ್ಯವಾದರೆ ಕಪ್ಪು ಬಟ್ಟೆ ಹಾಕ್ಕೊಳ್ಳಿ, ಬೇರೆ ದಿನ ಹಾಕೋಬಾರ್ದು ಕೆಲವು ಜನ, ಆದರೆ ಈ ದಿನ ಮಾತ್ರ ನೀವು ಖಂಡಿತ ತಪ್ಪದೆ ಹಾಕೊಳ್ಳಿ. ಜೊತೆಗೆ ಕಾಲಭೈರವನ 108 ನಾಮಗಳು ಕೂಡ ಸ್ಮರಣೆ ಮಾಡಬೇಕು. ಇದರಿಂದ ಕಾಲಭೈರವ ಬೇಗ ಪ್ರಸನ್ನನಾಗುತ್ತಾನೆ. ಇನ್ನೂ ಸ್ವಲ್ಪ ಇದೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ಈ ವಿಡಿಯೋ ತುಂಬ ಲಾಂಗ್ ಆಗ್ತಾ ಇದೆ, ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಆ ವಿಡಿಯೋನು ಬರುತ್ತೆ, ತಪ್ಪದೆ ಅದನ್ನು ನೋಡಿ. ಇದನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಶೇರ್ ಕಾಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ. ಮತ್ತು ಯಾರಿಗೆ ನೀವು ಅವ್ರ ಲೈಫ್ ಚೇಂಜ್ ಆಗಬೇಕು, ಅವ್ರ ಲೈಫಲ್ಲಿ ಈ ಥರ ಕುಂದುಕೊರತೆಗಳಿದೆ ಅದೆಲ್ಲ ನಿವಾರಣೆ ಆಗಬೇಕು ಅಂತ ಯಾರು ನಿಮ್ಮ ಮೈಂಡಲ್ಲಿ ಬರ್ತಾರಲ್ಲ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. Bye, take care, stay blessed all of you. ಎಲ್ರಿಗೂ ಕಾಲಭೈರವ ಜಯಂತಿಯ ಶುಭಾಶಯಗಳು. Bye, take care, stay blessed. Har Har Mahadev.